ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯಾ. ಇವತ್ತು ಸ್ಪೆಷಲಾಗಿ ಗಾರ್ಗೆ ಮಾಡಬೇಕು ಅಂತ ಇದ್ದೀನಿ. ಅಕ್ಕನ ಬರ್ತಡೇ ಇತ್ತು, ಸೊ ಹಾಗಾಗಿ ಗಾರ್ಗೆ ಮಾಡೋಣ. ಹೋಳ್ಗೆ ಎಲ್ಲ ಮೊನ್ನೆ ಹಬ್ಬದಲ್ಲೆಲ್ಲ ಮಾಡಿದ್ವಲ್ಲ, ಹಾಗಾಗಿ ಬೇಡ ಅಂತ ಗಾರ್ಗೆ ಮಾಡ್ತಿದ್ದೀವಿ. ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್: ಬೆಲ್ಲ, ಗೋಧಿ ಹಿಟ್ಟು, ಅಜ್ವಾನ, ಕೊಬ್ಬರಿ, ಕಾಯಿ ತುರಿ, ಹಸಿ ಕಾಯಿ ತುರಿ ಮತ್ತು ಸೋಡಾ ಪುಡಿ ಇಷ್ಟು ಬೇಕು. ನೆಕ್ಸ್ಟು ನಮಗೆ ಜಾಸ್ತಿ ಬೇಕಂದರೆ ಜಾಸ್ತಿನೇ ಪ್ರಮಾಣ ನೀರು ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು, ಈಗ ಬೆಲ್ಲ ಹಾಕಿ ಮಳ್ಸಿದ್ದೀನಿ ನಾನು ಇದನ್ನು. ನೀರು ಬೆಲ್ಲ ಹಾಕಿ ಮಳ್ಸಿದ್ದೀನಿ. ಈಗ ಅಜ್ವಾನ ಹಾಕ್ತಿದ್ದೀನಿ ಅದಕ್ಕೆ. ಅಜ್ವಾನ ಹಾಕಿ ಮತ್ತು ಕಾಯಿ ತುರಿ, ಕೊಬ್ಬರಿ ತುರಿ ಹಾಕೋಣ. ಸ್ವಲ್ಪ ಜಾಸ್ತಿನೇ ಹಾಕಿ ಕೊಬ್ಬರಿ ತುರಿನ. ನಾನು ಒಂದು ದೊಡ್ಡಪ್ಪು ಫುಲ್ ತುರಿದಿದ್ದೀನಿ. ಮಕ್ಕಳಿಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸ್ವೀಟ್ ಐಟಮ್ ಅಲ್ವಾ, ಸ್ವೀಟ್ ಐಟಮ್ ಒಳ್ಳೆಯದು, ಅದರಲ್ಲೂ ಬೆಲ್ಲದ್ದಲ್ವ. ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಸೋಡಾ ಪುಡಿ ಜಾಸ್ತಿ ಹಾಕಿದಷ್ಟು ಸ್ವಲ್ಪ ಸಾಫ್ಟಾಗಿ ಮೆತ್ತಗೆ ಚೆನ್ನಾಗಿರ್ತವೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡೋಣ ಕ್ಲೀನಾಗಿ. ಸೋಡಾ ಪುಡಿ ಹಾಕಿರ್ತೀವಲ್ಲ, ಕ್ಲೀನಾಗಿ ಮಿಕ್ಸ್ ಆಗಲಿ ಸ್ವಲ್ಪ. ನೆಕ್ಸ್ಟು ಇವರು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕಿ ನಾವು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಫುಲ್ ಅದು ಗೊತ್ತಾಗುತ್ತೆ. ಒಂದು ಹದ ತೆಳುವಲ್ಲ, ಒಂದು ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿವರೆಗೂ ನಾವು ಮಿಕ್ಸಪ್ ಮಾಡ್ಕೊಳ್ತಿರ್ಬೇಕು. ನೋಡಿ, ಇಷ್ಟು ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಇನ್ನೂ ಹಿಟ್ಟು ಕಡಿಮೆ, ಇನ್ನೂ ಹಿಟ್ಟು ಬೇಕು, ಅದಕ್ಕೆ ಇನ್ನೂ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್, ಆರಾಮಾಗಿ ತಿಂತಾರೆ. ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಕೊತ ತಿನ್ಬೋದು. ಕುತ್ಕೊಂಡೇ ತಿನ್ನಬೇಕು ಅನ್ನೋ ಅಂಥ ಏನು ಐಟಮ್ ಅಲ್ಲ ಇದು. ಓಡಾಡ್ಕೊತ ತಿನ್ಬೋದು. ಒಂದು ವೀಕ್ ಇಟ್ಕೊಬೋದು, ಒಂದು 15 ಡೇಸ್ ಇಟ್ಕೊಬೋದು. ಏನೂ ಆಗಲ್ಲ, ಅಳಿಸಲ್ಲ ಇವೆಲ್ಲ. ಚೆನ್ನಾಗಿರುತ್ತೆ. ಟೈಮ್ ಪಾಸ್ ಮಕ್ಕಳು ಹೆಂಗೋ ಏನಾದರೂ ಕೇಳ್ತಾರಲ್ವ, ಮನೇಲಿರ್ತಾರೆ, ಈಗ ಬೇಸಿಗೆ ಬೇರೆ, ತಿನ್ನೋಕ್ಕೋಸ್ಕರ ಏನಾದರೂ ಬೇಕು ಅಂತಾರಲ್ಲ, ಅವ್ರಿಗೆ ಕೊಡ್ಬೋದು ನಾವು. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೂ ಮಾಡ್ಕೋಬೇಕು. ಆ ಗಂಟನ್ನು ಒಡೆಸ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅನ್ನ ಹಾಕೋಣ. ಅನ್ನ ಹಾಕಿದರೆ ಮೆತ್ತಗೆ ಚೆನ್ನಾಗಿ ಬರ್ತವೆ. ಅನ್ನ ಹಾಕಿದರೆ ಸಾಫ್ಟಿ ಅಕ್ಕಿ ಥರ ಚೆನ್ನಾಗಿರ್ತವೆ. ಟೇಸ್ಟ್ ವೈಸು ಚೆನ್ನಾಗಿರ್ತವೆ. ಗಟ್ಟಿಯಾಗಿ ಆಗಲ್ಲ, ಸಾಫ್ಟಾಗಿ ಆಗ್ತವೆ. ಅದಕ್ಕೋಸ್ಕರ ಅನ್ನ ಹಾಕ್ತೀವಿ. ಇನ್ನೂ ಹಿಟ್ಟು ಬೇಕಲ್ವ, ಅದಕ್ಕೆ ಹಿಟ್ಟು ಹಾಕ್ತಿದ್ದೀನಿ. ಇನ್ನೂ ಸ್ವಲ್ಪ, ಇನ್ನೂ ಹದ ಬಂದಿಲ್ಲ ಅದು. ಅನ್ನ ಮಿಕ್ಸ್ ಮಾಡಬೇಕಾಗಿತ್ತು, ಅದಕ್ಕೆ ಅನ್ನ ಮಿಕ್ಸ್ ಮಾಡಿದೆ ನಾನು. ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನು ಎಲ್ಲ ಹಾಕಿದ್ದೀವಿ ಫ್ರೆಂಡ್, ಏನೂ ಇಲ್ಲ. ಇದೇ ಲಾಸ್ಟ್ ಹಿಟ್ಟನ್ನೇ ಒಂದು ಅಳತೆಗೆ ಕ್ಲೀನಾಗಿ ಒಂದು ಅದಕ್ಕೆ ಕಲಸ್ಕೊಂಬಿಟ್ರೆ ಸಾಕು. ನೋಡಿ ಫ್ರೆಂಡ್, ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಹಾಕಬೇಕು, ಇದು ಇನ್ನೂ ತೆಳುವಿದೆ, ಇನ್ನೂ ಸ್ವಲ್ಪ ಹಾಕಬೇಕು. ನಾನು ಭಾಳನೇ ಮಾಡ್ತಾಯಿದ್ದೀನಿ, ಭಾಳ ಇದ್ದರೆ ಇರುತ್ತೆ, ಮಕ್ಕಳಿದಾರೆಲ್ಲ, ಮಕ್ಕಳು ದೊಡ್ಡವರೆಲ್ಲ ಇದ್ದೀವಲ್ಲ, ತಿಂತೀವಿ ಅಂತ ಅಂದು. ಅಕ್ಕನ ಬರ್ಡೇ ಸ್ಪೆಷಲ್ ಇದು. ಅಕ್ಕನ ಕೇಳಿದ್ವಿ, ಏನು ಮಾಡೋಣ, ಜಾಮೂನ್ ಮಾಡೋಣ, ಪಾಯಸ ಮಾಡೋಣ, ಹೋಳ್ಗೆ ಮಾಡೋಣ ಅಂದರೆ ಹೋಳ್ಗೆ ಬೇಡ ಅಂದ್ಲು. ಅದಕ್ಕೆ ಜಾಮೂನ್ ಮಾಡೋಣ ಅಂದರೆ ಜಾಮೂನ್ ಏನು ಬೇಡ, ಭಾಳ ದಿನ ಆಗಿದೆ, ಗಾರಿಗೆ ಮಾಡೋಣ ಅಂತ ನೆನೆಸ್ಕೊಂಡು ಗಾರಿಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ ಇವತ್ತು. ಅಕ್ಕನ ಬರ್ಡೇ ಸ್ಪೆಷಲ್ಗೋಸ್ಕರ. ಸ್ವೀಟು ಆಗುತ್ತೆ, ಇರುತ್ತೆ, ಒಂದು ವೀಕ್ ಅಂತೂ ಇಟ್ಕೊಂಡು ತಿನ್ಬೋದು, ಏನೂ ಆಗೋಲ್ಲ. ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಈಗ ಅದಕ್ಕೆ ಬಂದಿದೆ ಫುಲ್ಲು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಹಿಟ್ಟು ಅದೆಲ್ಲ ಕ್ಲೀನಾಗಿ ಅನ್ಕೋಬೇಕು. ಸುಡ್ತಿರುತ್ತಲ್ಲ, ಕೈಯಲ್ಲಿ ಕಲ್ಸೋಕ್ಕಾಗಲ್ಲ, ಪಾನಕ ಬಿಸಿ ಇದ್ದಾಗೆ ಕಲ್ಸ್ಕೊತೀವಲ್ಲ, ಕೈಯಲ್ಲಿ ಕಲ್ಸ್ಕೊಳಕ್ಕಾಗಲ್ಲ, ಅದಕ್ಕೆ ಚಮಚದಲ್ಲೇ ಕಲಸ್ಕೋಬೇಕು. ಸಾಕು ಫ್ರೆಂಡ್, ಆಗಿದೆ. ಈಗ ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಇಟ್ಟಿದ್ದೀನಿ ಫ್ರೆಂಡ್, ಎಣ್ಣೆ ಕಾಯ್ತಾ ಇದೆ, ಕಾಯ್ತಿದೆ. ಈಗ ಹಾಕ್ಕೊಳ್ಳೋಣ. ದುಂಡು ದುಂಡುಗೆ ಹಾಕ್ಕೋಬೇಕು, ಹಂಗಂತ ಎರಡೂ ಕೈಯಲ್ಲಿ ರೋಲ್ ಮಾಡೋದೇನು ಬೇಡ, ಒಂದು ಅಳತೆಯಲ್ಲೇ ಕೈಯಲ್ಲಿ ದುಂಡುಗೆ ಬಿಟ್ಕೊತ ಹೋದರೆ ಅದು ಭಾಳ ಅಲ್ವಾ, ರೋಲ್ ಮಾಡ್ಕೊತ ಜಾಮೂನ್ ಆದರೆ ಸ್ವಲ್ಪ ಸ್ವಲ್ಪ ಮಾಡ್ತೀವಿ, ಇವು ಭಾಳನೇ ಮಾಡೋದು ಎಲ್ಲರೂ, ಹಾಗಾಗಿ ಭಾಳನೇ ಅಲ್ವಾ, ಅದಕ್ಕೋಸ್ಕರ ಕೈಯಲ್ಲೇ ಹಿಂಗೆ ಪಕೋಡ ಆ ಥರ ಬಿಡ್ತೀವಲ್ವ, ಕೈಯಲ್ಲಿ ಒಂದು ಮೆಷರ್ಮೆಂಟಲ್ಲಿ ಆ ಥರನೇ ಬಿಡಬೇಕು. ಬಿಡ್ತಾಯಿದ್ದೀವಿ, ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ, ಸೂಪರಾಗೇ ಇರುತ್ತೆ. ಸರಿ ಟ್ರೈ ಮಾಡಿ ಫ್ರೆಂಡ್. ಇನ್ನೂ ಒಂದು ವೆರೈಟಿ ಇದೆ, ಅದನ್ನು ಇನ್ನೊಂದು ಟೈಮಲ್ಲಿ ತೋರಿಸ್ತೀನಿ. ಇನ್ನೊಂದು ಅದು ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಅದನ್ನು ಇನ್ನೊಂದು ಸರಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ಈಗ ಇಷ್ಟು ಅದಕ್ಕೆ ಬಂದಿದೆ. ಸ್ವಲ್ಪ ಬೇಯಬೇಕು, ಏನಂದರೆ ಒಳಗಡೆ ಹಿಟ್ಟಿರುತ್ತಲ್ಲ ಅದು ಬೇಯಬೇಕು, ಇಲ್ಲಾಂದರೆ ಮತ್ತೆ ಹಿಟ್ಟು ಮೆತ್ತ ಮೆತ್ತಗೆ ಮೇಲೊಂದೇ ಫುಲ್ ಎಣ್ಣೆ ಕಾದಾಗ ಹಾಕಿದರೆ ಅಷ್ಟು ಟೇಸ್ಟ್ ಮೇಲೊಂದು ಚೆನ್ನಾಗಿರುತ್ತೆ ಕಲರ್ ವೈಸು, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಒಳಗಡೆನೂ ಚೆನ್ನಾಗಿ ಬೇಯಿಸ್ಬೇಕು, ಒಂದು ಸ್ವಲ್ಪ ಭಾಳ ಹೊತ್ತೇ ಬೇಯಿಸ್ಬೇಕು. ಆಲ್ಮೋಸ್ಟ್ ಆಗ್ತಾಯಿದೆ. ಹಿಂದೆ ಮುಂದೆ ಹಾಕಿರ್ತೀವಲ್ವ, ಬಿಡೋ ಅಷ್ಟೊತ್ತಿಗೆ ಫಸ್ಟ್ ನಾವು ಬೆಂದಿರ್ತೇವೆ, ಲಾಸ್ಟು ನಾವು ಇನ್ನೂ ಬೆಂದಿರಲ್ಲ ಅನ್ನೋದಕ್ಕೋಸ್ಕರ ಇನ್ನೂ ಸ್ವಲ್ಪ ಬಾಡಿಸ್ಕೋಬೇಕು. ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಲೆಲ್ಲ ರೋಸ್ಟ್ ಆಗಬೇಕು, ತಿರುವಾಕಬೇಕು ಎಲ್ಲನೂ ಹಿಂಗೆ ಹಿಂದೆ ಮುಂದೆ ಮಾಡಬೇಕು, ಹಂಗಂದ್ರೆ ಚೆನ್ನಾಗಿರುತ್ತೆ.
ಆಗ್ತಾಯಿದೆ ಫ್ರೆಂಡ್ ನೋಡಿ, ಆಯಿತು ನೋಡಿ. ಎಲ್ಲವೂ ಒಂದೇ ಕಲರ್ ಬಂದಿರ್ತವೆ, ಆಗ ತೆಗಿಬೋದು. ಈಗ ಆಗಿದೆ ಫ್ರೆಂಡ್ ನೋಡಿ, ಫೈನಲ್ ಓಕೆ ಈ ಥರ ಇದೆ. Dry jamun ಅನ್ಬೋದು ಇವನ್ನ, ಚೆನ್ನಾಗಿರ್ತವೆ, ವಾರ ಪೂರ್ತಿ ತಿನ್ಬೋದು. ಮಕ್ಕಳು ಇಲ್ಲಿ ಕೈಯಲ್ಲಿ ಓಡಾಡ್ಕೊಂತ ತಿನ್ನೋಕ್ಕೂ ಕೊಡ್ಬೋದು. ಓಕೆ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you friend. ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಫಸ್ಟ್ ನಿಮಗೆ ವಿಡಿಯೋ ಬರ್ತವೆ ಫ್ರೆಂಡ್. Thank you friend.